ಮಾಡಿದ್ ಕೇಳು. ಆದೀತು ಅಂತ ಕಳ್ಸಿಕೊಟ್ನಾ, ಒಬ್ಬ ಆಚೆ ಹೋದ್ರೆ ಮತ್ತೊಬ್ಬ ಬಂದು ಖಾಲಿ ಬೀಳುವುದು. ಹೌದೇ?
ಸರ್ತಿ ಸಾರು ಕಾಲು ಉಂಟಾ?
ಅಯ್ಯಯ್ಯೋ, ಇಲ್ಲ ಇಲ್ಲ, ಎಷ್ಟು ಹೇಳ್ಕೊಳ್ಳುವುದು.
ಹಾ,
ಊರಿನಲ್ಲಿ ಈ ಸಮಸ್ಯೆ, ದೇಶದಲ್ಲಿ ಸಮಸ್ಯೆ, ಮತ್ತೆ ನಾಲ್ಕು ಜನ ಬಂದ್ರು ದಾಂಪತ್ಯ ಸಮಸ್ಯೆ ಅಂದ್ರು.
ನೀವು ಹೇಳ್ಬೇಕಿತ್ತು ನಮ್ಮ ದಾಂಪತ್ಯವೇ ಸಮಸ್ಯೆ ಉಂಟು ತಮ್ಮ, ನಿನ್ನ ದಾಂಪತ್ಯ ಕೇಳು.
ಇಲ್ಲಪ್ಪ, ನಾನು ಹೇಳಿದ್ದೇನೆ ದಾಂಪತ್ಯ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ನನ್ನ ಬಿಟ್ಟರೆ ಚರಾಚರ ಪ್ರಪಂಚದಲ್ಲಿ ಯಾರಿದ್ದಾರೆ?
ನೀವು ಹೋಗಬೇಡಿ.
ಯಾಕೆ?
16,008 ಉಂಟು, ನಾಳೆ 9 ಆದ್ರೂ ಆಯ್ತು. ನೀವು ಅದೊಂದು ಕೆಲಸ ಮಾಡಬೇಡಿ.
ಹೌದಾ ಅಲ್ವೇ? ಅವರಿಗೆಲ್ಲ ಪರಿಹಾರ ಕೊಡುವ ಯೋಗ್ಯತೆ ನನಗುಂಟು ಅಂತ ಮತ್ತೆ ಭರವಸೆ ಕೊಟ್ಟೆ ಅವರಿಗೆ.
ಹಾ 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 ಹಾ
ನೀವು ನಾಳೆ ಅಂದ್ರೆ ಆಗುದಿಲ್ಲ, ನಾಳೆಯೇ ಅಂತ ಬೇಕು ಅಂತ ಭರವಸೆ ಕೊಟ್ಟೆ. ಅವರನ್ನೆಲ್ಲ ಕಳುಹಿ ಕೊಟ್ಟ ಮೇಲೆ ಮತ್ತೊಬ್ಬ ಬಂದು ಕಾಲಿಗೆ ಬಿದ್ದ.
ಹಾ, ಇದೇ ಕೆಲಸ ಆಯ್ತು.
ಹೌದೇ? ಧರ್ಮರಾಜನಿಂದ ಕಳುಹಲ್ಪಟ್ಟವ ಇಂದ್ರಸೇನ ಅಂತ ಅವ ಬಂದು ಕಾಲಿಗೆ ಬಿದ್ದ.
ಹಾ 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 ಹಾ,
ಏನಾಗಬೇಕು ಅಂತ ಕೇಳಿದೆ. ಆವಾಗ ಅವ ಹೇಳಿದ, ಪಾಂಡವರಿಗೆ ಸದ್ಗತಿಯನ್ನ ದೊರಕಿಸಿಕೊಡುವುದಕ್ಕಾಗಿ ಪಾಂಡವರು ರಾಜಸೂಯಾಧ್ವರವನ್ನ ಮಾಡ್ತಾರಂತೆ. ಆ ರಾಜಸೂಯಾಧ್ವರಕ್ಕೆ ಕೃಷ್ಣ ಪರಮಾತ್ಮನ್ನ ಕರೆದುಕೊಂಡು ಬಾ ಅಂತ ಹೇಳಿದ್ದಾರೆ ಅಂತ ಹೇಳಿದ.
ನೀವೇನ್ ಹೇಳಿದ್ರಿ?
ಆದೀತು, ನಾಳೆ
ಹೌದಾ? ಬಂದೆ
ಹೇಳಿದ್ದೆಂತ ವ್ಯತ್ಯಾಸ ಆಯ್ತಾ ಅಂತ ಏ ತಡಿಯೇ, ನಿಂಗೆಂತಾಯ್ತೆ?
ಬಂದೆ ಬಂದೆ,
ನಿನಗೆಂತಾಯ್ತೆ?
ಬೇರೆ ಸೀರೆ ಉಟ್ಕೊಂಡು ಬರ್ತೇನೆ.
ಯಾರು ಯಾಕೆ
ಇಬ್ಬರು ಒಟ್ಟಾಗಿ ರಾಜಸೂಯ ಆದ್ವರಕ್ಕೆ ಹೋಗೋಣ ಅಂತೆ. ದೊಡ್ಡ ದೊಡ್ಡ ಆಭರಣ ಹಾಕೊಂಡು ಬರ್ತೇನೆ.
ತಡಿಯೇ, ಈಗ ಇದ್ದದ್ದೇ ದೊಡ್ಡದೆ ಬಾರೆ, ಇಲ್ಲಿ ಬಾರೆ.
ಆ ಮಣಿ ಕೊಟ್ಟ ಆಭರಣ ಉಂಟು.
ಬ್ಯಾಡ್ವೇ, ಆ ಮಣಿಯೂ ಬೇಡ. ಯಾವ್ದು ನಿನಗೆ ಬರ್ಲಿಕ್ಕೆ ಯಾರು ಹೇಳಿದ್ದಾರೆ?
ನಿಮಗೆ ಮಾತ್ರ ಹೇಳಿದ್ದ
ಕೃಷ್ಣ ಪರಮಾತ್ಮನನ್ನ ಕರೆದುಕೊಂಡು ಬಾ ಅಂತ ಸ್ಪಷ್ಟ ಹೇಳಿದ್ದಾನೆ. ಒಟ್ಟಿಗೆ ಸತ್ಯಭಾಮೆ ಬರ್ಲಿ ಅಂತ ಹೇಳಲೇ ಇಲ್ಲ, ತಪ್ಪು ಹೇಳಲಿಲ್ಲ.
ಸರಿ ಉಂಟು ಅವ ಹೇಳಿದ್ದು.
ಹೌದಾ?
ನಾವೇನು ಬೇರಾಗಿದ್ದೇವಾ?
ಇಲ್ಲ.
ಗಂಡನಿಗೆ ಕರೆ ಬಂದ್ರೆ ಹೆಂಡತಿ ಬಂದಾಗೆ ಮನೆ ಯಜಮಾನರು,
ಹೌದೇ?
ಗೊತ್ತಾಯ್ತಾ?
ಈ ಹೆಂಗಸರ ಗುಣ ಅಲ್ವೇ?
ಹೆಂಗಸು ಗುಣ ಅಂತಲ್ಲ ಸ್ವಾಮಿ,
ಎಂತ
ಕೈ ಹಿಡಿದ್ರೆ ಹೇಳಿದ್ರೆ ಹೇಗೆ ದೇಹ ಬರ್ತದೋ, ಮೂಗಿಡಿದ್ರೆ
ಆ ಪುಣ್ಯಕ್ಕೆ ಮೂಗೊಂದು ಹಿಡಿದು ಎಳಿಲಿಲ್ಲ ನೀನು.
ಮುಖ ಬರ್ತದೋ, ಅದೇ ರೀತಿಯಾಗಿ ತಲೆಗೆ ನೀರು ಹಾಕಿದಾಗ ಖಾಲಿ ಬರೋದು ಸಹಜ.
ಆ ಆ ಆ
ಗಂಡನಿಗೆ ಹೇಳಿದ್ರೆ ಹೆಂಡತಿ ಸಾಕು,
ನೋಡು, ತಲೆಗೆ ನೀರು ಹಾಕಿದ್ರೆ ಕಾಲಿಗೆ ಬರ್ತದೆ, ಸ್ನಾನ ಅಂತ ಆಗುದಿಲ್ಲ ಅಷ್ಟೇ.
ಖಾಲಿ ಬರ್ತದೆ ಅಷ್ಟೇ. ಹಾ
ಇದು ಹಾಗೆ ಏನು ಗೊತ್ತುಂಟಾ, ಕೃಷ್ಣನೊಟ್ಟಿಗೆ ಸತ್ಯಭಾಮೆ ಬರ್ಲಿ ಅಂತ ಹೇಳಿಲ್ಲ.
ಹಾ, ಅದೆಲ್ಲ ಬೇಡ.
ನಿನಗೆ ಬರುವ, ನಿನಗೆಂತ ಅಲ್ವೇ, ಹೆಂಗಸರಿಗೆ ಹಾಗೆ ಬರ್ಲಿಕ್ಕೆ ಮನಸ್ಸುಂಟಾ? ಊರಿಗೊಂದು ಕರೆ ಇದ್ರು ಸಾಕಾಗ್ತದೆ,
ಕೇರಿಯ ಕೊನೆಯ ಮನೆಗೆ ಹೇಳಿದ್ರು ಸಾಕು, ಅದಕ್ಕೆ ನಾನು ಬರ್ತೇನೆ.
ಬರ್ಲಿಕ್ಕೆ ಮನಸ್ಸಿಲ್ವಾ? ಅಯ್ಯೋ ಹೌದೇ ನೋಡಿ, ಇದು ಮತ್ತೆ ಹೇಳ್ಕೊಡುದು ಬೇಡ, ಇದು ತಲೆಂತಾರೆ.
ನಾವು ಹಾಗೆ ನಾವು
ನಿಮಗೆ ಬರ್ಲಿಕ್ಕೆ ಮನಸ್ಸಿಲ್ವಾ? ಏನಂತೆ? ನಾನು ಪುರುಸತ್ತಿಲ್ಲ, ನೀವು ಹೋಗೋಣ ಹೇಳು ಜಾತಿ ನೀವು.
ಗೊತ್ತಿಲ್ಲ ಅಂದ್ರೆ ಹೆಣ್ಣಿನ ಸಮಸ್ಯೆ ಬಂದ್ರೆ ಹಾಗೆ ಆಗ್ತದೆ, ನಿಮಗೂ ಗೊತ್ತುಂಟಲ್ಲ.
ಹಾ, ಕೊನೆಗೆ ದಾರಿ ಇರುವುದು ಅದೊಂದೇ ನಿಮ್ಗೆ.
ದಾರಿ ಅಲ್ಲ ನಮ್ಮ ಅವಸ್ಥೆ ಹಾ
ಆಯ್ತು ಬಿಡೆ, ಈಗ ಹೋಗುವುದಕ್ಕೆ ಆಕ್ಷೇಪ ಅಲ್ಲ. ಅವ ಹೋದ್ನಾ? ಅವ ಇದ್ದಾನೆ, ನಾಳೆ ಹೋಗೋಣ ಅಂತ ಎಣಿಸಿಕೊಂಡಿದ್ದೇನೆ.
ಸರಿ,
ಅವ ಆಚೆ ಹೋದೆ ಮತ್ತೆ ಬಂದು ಕಾಲಿ ಬಿದ್ದ.
ಮತ್ತೆ ಬಂದೆ.
ಹಾ,
ಕೌರವರು ಕಡೆಯವರ
ಅಲ್ಲವೇ, ಅವರೆಲ್ಲ ಯಾಕೆ ಬರ್ತಾರೆ?
ಹೇಳಲಿಕ್ಕೆ ಬರುವುದಿಲ್ಲ.
ಇಲ್ಲ, ಅವ ಗಿರಿವ್ರಜದಿಂದ ಬಂದವ.
ಹಾ, ಗಿರಿವ್ರಜ.
ಆ ಮಗಧನ ಸೆರೆಮನೆಯಲ್ಲಿರುವ ಒಬ್ಬ ಅರಸು ಮಗ.
ಹಾ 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 ಹಾ. ಕೈದಿ ಇಲ್ಲಿ ಬಂದ
ಆ ಹೌದೌದು. ಎಂತಾಯ್ತು? ಎಂತಾಯ್ತೆ?
ಸೆರೆಮನೆ ಇದ್ದವರೆಲ್ಲ ಇಲ್ಲಿ ಬರ್ತಾರ?
ಹೌದು, ಸೆರೆಮನೆ ಎಂತೆಂತ ಕೆರೆಮನೆಯಲ್ಲಿದ್ದಾರೆಲ್ಲ ಬರ್ತಾರೆ.
ಅವ್ರು ಬರ್ಲಿ, ಅವರು ಬರುವಾಗ ಮೈಯೆಲ್ಲ ಒದ್ದೆಯಾಗಿರ್ತದೆ, ಅಂದ್ರೆ ಕೆರೆ ಮೀನು ಬರುದಲ್ವಾ?
ಹಾ, ಅಂದ್ರೆ ಆ ರೀತಿಯ ಸೆರೆಮನೆಯ ವಾಸವೂ ಇರ್ತದೆ ಅಂತ ಹೇಳಿದ್ ನಾನು.
ಹಾ ಹಾ ಹಾ.
ಕೆರೆಯಲ್ಲಿ ಸೆರೆಮನೆ ಹಾಗಿರ್ತದೆ
ಇದು ಬಂದು ಏನ್ ಮಾಡ್ದ? ನೀವು ಬರ್ಬೇಕು ಅಂದ
ಅಂತ ಸೆರೆಮನೆಗ ಅದ ಅಲ್ಲವೇ?
ಕೇಳಿದೆ, ಯಾಕಂದ್ರೆ ನಿಮ್ಗೆ ಅನುಭವ ಉಂಟಲ್ಲ.
ಅವ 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 ಬಂದು ಬೇಡಿಕೊಂಡ ನನ್ನಲ್ಲಿ, ಸ್ವಾಮಿ, ನಿಜವಾಗಿಯೂ ಭೂಲೋಕದಲ್ಲಿ ನೀವೇ
ಏನಂತ ಹೇಳಿ, ನೀವೇ ಹೇಳಿ.
ದೇವನಾಗಿ ಅವತರಿಸಿದ್ದೀರಿ ಅಂತ ಕೇಳಿದ್ದೇವೆ ನಾವು.
ಹಾ
ಹಾಗಾಗಿ ನಮ್ಮ ಕಷ್ಟವನ್ನು ದೂರ ಮಾಡಬೇಕು ಅಂತ ಹೇಳಿದ. 87 ಮಂದಿ ಅರಸು ಮಕ್ಕಳನ್ನ ಯುದ್ಧದಲ್ಲಿ ಸೋಲಿಸಿ ಮಗದ ಸೆರೆಮನೆಯಲ್ಲಿಟ್ಟಿದ್ದಾನಂತೆ.
ಹಾ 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 ಹಾ
ಅವನೊಬ್ಬ ತಪ್ಪಿಸಿಕೊಂಡು ಬಂದ, ನನ್ನಲ್ಲಿ ಬೇಡಿಕೊಂಡ.
ಹಾ ಹಾ.
ಆದೀತು, ಮಗದನನ್ನು ಕೊಲ್ಲೋಣ ಅಂತ ಹೇಳಿದೆ,
ಮಗನಲ್ಲ.
ಕೊಲ್ಲೋಣ ಅಂತ ಹೇಳಿದೆ.
ಹಾ,
ಅವನಿಗೆ ಭರವಸೆ ಬರಲಿಲ್ಲ.
ನಿಮ್ಮ ಮಾತು ಸ್ವಲ್ಪ ಕಷ್ಟ ಬಿಡಿ, ಅಷ್ಟೇ ಸಾಕು, ಕಷ್ಟ.
ಯಾಕೆ? ಹಾಗಲ್ಲ, ಅವನಿಗೆ ಎಷ್ಟು ದಿವಸ ಅಂತ ಬೇಕಂತೆ, ಬಹಳ ದಿವಸ ಇದ್ದಾನೆ ಸೆರೆಮನೆಯಲ್ಲಿ.
ಹಾ,
ಆಗ ಭರವಸೆ ಗಟ್ಟಿಯಾಗಿ ಕೊಟ್ಟೆ.
ಏನಂತ ಕೊಟ್ರಿ?
ಇಂದಿಗೆ 8 ದಿವಸದಲ್ಲಿ ಮಗಧನನ್ನು ವಧಿಸಿ ನಿಮ್ಮನ್ನ ಸೆರೆಯಿಂದ ಬಿಡಿಸುತ್ತೆ ಅಂತ ಭರವಸೆಯನ್ನ ಕೊಟ್ಟೆ, ಕಳುಹಿಕೊಟ್ಟೆ.
ಇನ್ನೊಮ್ಮೆ ಹೇಳಿ, ನಂಗೆ ಜೀರ್ಣ ಆಗ್ಲಿಲ್ಲ.
8 ದಿವಸದಲ್ಲಿ ಮಗಧನನ್ನ ವಧಿಸ್ತೇನೆ ಅಂತ ಹೇಳಿ ಭರವಸೆ.
ಎನಲೆಂದಳರಸ ಎನಲೆಂದಳರಸಾಕೆ ಎನಲೆಂದಳರಸಾಕೆ ತನಗಿಲ್ಲದಿರುವ ಎನಲೆಂದಳರಸಾಕೆ ತನಗಿಲ್ಲದಿರುವ ಬಿರುದು ದೇವತೆ ಪರರಿಗೆಯುವುದೇ ವರವ. ಬಿರುದು ದೇವತೆ ಪರರಿಗೆಯುವುದೇ ವರವ. ಎನಲೆಂದಳರಸಗೆ ತನಗಿಲ್ಲದಿರುವ ಬಿರುದು ದೇವತೆ ಪರರಿಗೆಯುವುದೇ ವರವ. ಬಿರುದು ದೇವತೆ ಪರರಿಗೆಯುವುದೇ ವರವಾ. ಆ ತಿರುಗು ದೇವತಿ ಪರವಿಗಿಯುವುದೇ ವರವಾ. ಎನ್ನುವ ಗಾದೆಯ ನೊಂದ ಕಂಡೆನಿಂದಾನೋ, ಎನ್ನುವ ಗಾದೆಯ ನೊಂದ ಕಂಡೆನಿಂದಾನೋ, ಎನ್ನುವ ಗಾದೆಯ ನೊಂದ ಕಂಡೆನಿಂದಾನು ಕಂಡೆನಿಂದಾನು. ಜನಪಮಾಗದ ಗಂಜಿ ಊರ ಬಿಟ್ಟೀನೋ, ಜನಪಮಾಗದ ಗಂಜಿ, ಜನಪಮಾಗದ ಗಂಜಿ ಊರ ಬಿಟ್ಟೀನೋ, ಜನಪಮಾಗದ ಗಂಜಿ ಊರ ಬಿಟ್ಟೀನು, ಊರ ಬಿಟ್ಟೀನು, ಊರ ಬಿಟ್ಟೀನು. ಆ ಆ
ಆ
ಎನ್ನುವ ಗಾದೆಯ ಬಂದ ಕಂಡೆನಿಂದಾನು ಕಂಡೆನಿಂದಾನು, ಜನಪಮಾಗದ ಗಂಜಿ ಊರ ಬಿಟ್ಟೀನೋ, ಜನಪಮಾಗದ ಗಂಜಿ ಊರ ಬಿಟ್ಟೀನು.
ಆ
ಆ.
8 ದಿವಸ ಕೊಲ್ತೇನೆ ಅಂತ ಹೇಳ್ತೇನೆ. ಆ ಮಗದನನ್ನ ಕೊಲ್ತೇನೆ, ಸಂತೋಷ ಆಯ್ತಲ್ಲ.
ಅಯ್ಯೋ ತಡೀರಿ, ಹೇಳ್ಬೇಡಿ.
ಎಂತಾಯ್ತೆ ಎಂತಾಯ್ತೆ
ಅಯ್ಯಪ್ಪ ಹಿಡ್ಕೊಳ್ಳಿ.
ಎಂತಾಯ್ತೆ? ಹಿಡ್ಕೊಂಡಿದ್ದೇನೆ.
ನಗ ನಗ ತಸುಕ್ ಬಂದು ಬಿದ್ರೆ ಕಷ್ಟ ಅಲ್ಲ.
ಓಹ್, ಅಲ್ಲ, ಬಹಳ ಸಂತೋಷ ಆದಾಗ ಹಾಗೆ ಆಗ್ತದೆ.
ಹಾ,
ಮತ್ತೆ ಅವಧಿ ಕೊಟ್ಟು ಹೇಳಿದೆ ನೋಡು, 8 ದಿವಸ ಯಾರಲ್ಲಿ ಸಾಧ್ಯ ಉಂಟು?
ಎಂಟೇ ಎಂಟು. ಅಯ್ಯೋ, 8 ಗಂಟೆ ಯಾವತ್ತೂ ಬಿಡುದಿಲ್ಲ ನೋಡಿ.
ಆ ಆ ಆ
ಹಾಗಾದ್ರೆ ಪಾಪ ಅವರೆಲ್ಲ ಬಂದು ಹೇಳಿಕೊಂಡ್ರು ಎಂಬ ಕಾರಣಕ್ಕಾಗಿ ಅಭಯ ಕೊಟ್ಟು ಆಡಿದ ಮಾತು, 8 8 ದಿನದ ಒಳಗಾಗಿ ಮಗನನ್ನು ಕೊಂದು ನಿಮ್ಮ ಸೆರೆಯನ್ನು ಬಿಡಿಸುತ್ತೇನೆ ಎಂಬುದಾಗಿ.
ಹ್ಮ್ ಆ ಹೌದು. ಹ್ಮ್ ಮತ್ ನಗಾಡೋದು ಯಾಕೆ? ನಂಗೆ ಈಗ ಅನುಮಾನಕ್ಕೆ ಪ್ರಾರಂಭ ಆಯ್ತು.
ಅನುಮಾನ ನಿಮಗೆ ನನ್ನ ಮೇಲೆ ಬೇಡ, ನಿಮ್ಮ ಮೇಲೆ ಅನುಮಾನ ನನಗೆ.
ಹಾ, ನನ್ನ ಮೇಲೆ ಯಾಕೆ ಅನುಮಾನ?
ನಿಮ್ಮ ಈ ಮಾತನ್ನ ಕೇಳಿ ಒಂದು ಕಥೆ ರೂಪದ ಗಾದೆ ನೆನಪಾಯ್ತು ನೋಡಿ.
ಹಾ, ಸಂಗ್ರಹ ಬೇಕು, ಗಾದೆಯ ಸಂಗ್ರಹ ಈ ವೃದ್ಧಾಪ್ಯದಲ್ಲಿ ಬಹಳ ಅನುಕೂಲಕ್ಕೆ ಬರ್ತದೆ
ಹೌದು. ಮೊಮ್ಮಕ್ಕಳಿಗೆ ಲೆಕ್ಕ.
ಅಲ್ಲ?
ಹಾ, ಸುಮ್ಮನೆ ನೀವು. ಯಾವುದು
ಯಾವುದು
ತನಗಿಲ್ಲದ ದೈವ ಪರರಿಗೀಯುವುದೇ ವರವು.
ಸಾಧ್ಯವಾ?
ಹಾ, ಹೇಗೆ ಗೊತ್ತುಂಟ?
ಆಗುದಿಲ್ಲ. ಆ ಆ
ಅಡವಿಯ ಮಾರ್ಗದ ಪಕ್ಕದಲ್ಲಿ ಒಂದು ಕ್ಷುದ್ರ ದೇವತೆ ಇರ್ತದೆ, ಅಥವಾ ಬಿಣುಗು ದೇವತೆ ಇರ್ತದೆ.
ಆ
ಅದಕ್ಕೆ ಪೂಜೆ ಪುನಸ್ಕಾರ ಏನೂ ಇರುವುದಿಲ್ಲ.
ಹೌದೌದು, ವನದಲ್ಲಿರುವುದು ಅದಕ್ಕಾಗಿ ಹೇಳುವುದು.
ವನದಲ್ಲಿದ್ದ ಕೆಲವು ದೇವತೆಗಳಿಗೆ ಪೂಜೆ ಇರ್ತದೆ.
ಈ ಬಿನುಗು ದೇವತೆಗಿಲ್ಲ.
ಹಾ, ಇಲ್ಲ.
ಹೌದೌದು.
ಆವಾಗ ದಾರಿ ಹೋಗ್ಲೆಲ್ಲ ಹೋಗ್ತಾ ಇರುವಾಗ ಆ ದೇವತೆ ಕರೆಯುವುದಂತೆ, ಬನ್ನಿ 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 ಬನ್ನಿ, ನಾನು ಪೂಜೆ ಮಾಡಿ ವರ ಕೊಡ್ತೇನೆ ಅಂತ ಹೇಳುದಂತೆ.
ಆ ವರ ಕೊಡ್ತೇನೆ. ಹೌದೌದು ಹೌದು.
ಹಾ, ಎಲ್ಲರನ್ನು ಕರೆಯುವುದು, ಬನ್ನಿ ಪೂಜೆ ಮಾಡಿ ವರ ಕೊಡ್ತೇನೆ.
ಯಾಕಂದ್ರೆ ಪೂಜೆ ಮಾಡುವವರೇ ಇಲ್ಲ.
ಹಾ, ಪೂಜೆ ಸಿಗುದು ಯಾವಾಗ?
ಹಾ,
ಯೋಗ್ಯತೆ ಇದ್ರೆ ಮಾತ್ರ ಪೂಜೆ ಬರ್ತದೆ.
ಶಕ್ತಿ ಇದ್ದರೆ.
ಹಾ, ಶಕ್ತಿಯೇ ಇಲ್ಲ ಅಂತಾರೆ ಕರೆದು ಹೇಳುವುದೇ, ನನ್ನನ್ನು ಕರೀರಿ, ನನ್ನನ್ನು ಬನ್ನಿ ಅಂತ ಹೇಳುವುದೇ.
ಹೌದೌದು, ಅನುಮಾನ ಇಲ್ಲ. ಹೌದೌದು.
ಹಾಗಾದ್ರೆ ಯಾಕೆ ಹೇಳಿದ್ ನಾನು?
ಹಾ, ಯಾಕೆ?
ಆ ಕ್ಷುದ್ರ ದೇವತೆಗೆ ಅಥವಾ ಬಿನುಗು ದೇವತೆಗೆ ಹೇಗೆ ಶಕ್ತಿ ಇಲ್ಲವೋ, ತನ್ನನ್ನು ತಾನು ಲೋಕದಲ್ಲಿ ಪ್ರಕಟಿಸಿಕೊಳ್ಳುವ ಅಥವಾ ಉಳಿಸಿಕೊಳ್ಳುವಂತ ಸಾಮರ್ಥ್ಯ ಇಲ್ಲವೋ, ಅದೇ ರೀತಿಯಾಗಿಯೂ ನಮ್ಮ ರಾಯರಿಗೆ ಹೇಳಿದ್ ನಾನು.
ಆ ಆ ಆ ಆ ಇದು ನನಗೆ ಹೇಳಿದ ಗಾದೆಯ ಇದು?
ಹೌದಾ?
ಯಾಕೆ?
ಕಾರಣ ಇದೆ.
ಏನು?
ಮಾಗಧ 17 ಬಾರಿ ನಿಮ್ಮ ಮೇಲೆ ದಂಡ ಎತ್ತು ಬಂದಿದ್ದಲ್ವೇ?
ಆ ಹೌದೌದು.
ಯುದ್ಧಕ್ಕಾಗಿ ಬಂದ 17 ಬಾರಿಯೂ ನೀವು ಓಡಿದ್ದೆ ಅಲ್ವಾ?
ಆ ಹೌದು.
ಕೆಲವು ಜನ ಓಡಿದ್ರೆ ಹುಲ್ಲು ಸಾಯ್ತದೆ, ನೀವು ಮುಟ್ಟುವುದಿಲ್ಲ.
ಆ ಹ್ಮ್
ನೀವು ಓಡಿದ್ರೆ ಹುಲ್ಲು ಸಾಯುವುದೇ ಇಲ್ಲ, ನೆಲಕ್ಕೆ ಕಾಲು ತಾಗಿಸುವುದೇ ಇಲ್ಲ ನೀವು.
ಅಷ್ಟು ವೇಗದಲ್ಲಿ ಓಟ.
ಹಾ, ಆ ಮಾಗಧನಿಗೆ ಹೆದರಿ ನೀವೇ ಊರು ಬಿಟ್ಟವರು ಅಂತ ನಿಮಗೆ ಮತ್ತೊಬ್ಬರಿಂದ ರಕ್ಷಣೆ ಕೊಡ್ಲಿಕ್ಕೆ ಆಗ್ತದಾ?
ಆ ಆ ಆ ನೋಡುದೆ ಆಯ್ತೆ, ಉಳಿದವರು ಏನು ತಿಳ್ಕೊಳ್ಳಿ.
ಅವನು ಕೊಡಿ, ನೀವು ಸುಮ್ಮನೆ ನೀವು. ಹಾ,
ಈ ಮಾಗದನಿಗೆ ಹೆದರಿದ್ದೇನೆ ನಾನು?
ಮತ್ತೆ ಜನಪ ಮಾಗಧನಿಗೆ ಅಂಜಿ ಊರ ಬಿಟ್ಟು ನೀನು.
ಹೌದೇ, 17 ಬಾರಿ ಓಡಿದ್ದೇನೆ.
ಹಾ, ಹೌದು.
ಬೆನ್ನಟ್ಟಿಕೊಂಡು ಬಂದವರು ಯಾರು?
ಮಾಗಧ ಮಾಗಧ
ತಿರುಗಿ ಹೋದವರು ಯಾರು? ಸೋತವರು ಯಾರು? ಇಷ್ಟು ಸುಲಭದಲ್ಲಿ ಉತ್ತರ ಉಂಟಪ್ಪ. ಒಂದ್ ದಿವಸ ಆದ್ರೂ ಹಿಡೀಲಿಕ್ಕೆ ಆಯ್ತು ಅವನಲ್ಲಿ?
ನಾ ಹೇಳಿದ್ ಹೋದವ್ರು ಯಾರಂತ.
ಅಲ್ಲ, ಹಾಗಲ್ವೇ ಅಲ್ಲ.
ಅವ ಬಂದವನೇ ಹೋಗ್ಬೇಕೆ ಬಿಟ್ಟು ಇದ್ದವ್ರು ಹೋಗ್ತಾರ?
ಅದೇ ನಾ ಇದು ಹಿಡೀಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅವ್ನು ಸೋತ ಅಂತ ಲೆಕ್ಕ ಅಲ್ವಾ?
ಅವ ನಿಮ್ಮೊಟ್ಟಿಗೆ ಓಟದ ಸ್ಪರ್ಧೆ ಬಂದಿದ್ದಲ್ಲ.
ಹಾ, ಅಲ್ಲ, ನಮಗೆ ದಾರಿ ಅದು ಒಂದು ಹೌದಲ್ವಾ?
ಹಾ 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 ಹಾ.
ಹಾ,
ಆಮೇಲೆ ದ್ವಾರಕ್ಕೆ ನಿರ್ಮಾಣ ಆಯ್ತು ನೋಡಿ, ಎಲ್ಲ ಕಡೆಗೂ ಬಾಗಿಲು.
ಹೌದು. ಎಲ್ಲ ನೋಡಿದ್ರು ಬಾಗಿಲು.
ಯಾಕೆ
ಹಾ, ಅವನು ಹೀಗೆ ಬಂದ್ರೆ ನಾವು ಹಾಗೆ ಓಡ್ಬೇಕು.
ಹೀಗೆ ಓಡ್ಲಿಕ್ಕೆ? ಹಾ,
ಅಂತೂ ಕೊನೆಗೂ ಹಿಡೀಲಿಕ್ಕೆ ಆಗುದಿಲ್ಲ.
ಓಡ್ಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ರಿ ಬಿಟ್ರೆ ಅವನು ಎದುರಿಸಬೇಕು ಅಂತಿಲ್ಲ ನಿಮಗೆ.
ಹಾಗಲ್ಲ. ಹಾ ಏನಾಯ್ತು?
ಮೊನ್ನೆ ಒಂದು ಕಥೆ ಆಯ್ತಲ್ಲ, ಅದು 3 ದಿನದ ಹಿಂದೆ.
ಹಾ, 3 ದಿನ. ಹಾ, ಹ್ಮ್, ಹೌದು.
ಹಾ, ನೀವು ಇಲ್ಲಿ ಬಂದಿದ್ದು, ನಾವಿಬ್ಬರು ಒಂದಾಗಿ ಇದೇ ಪಲ್ಲಂಗದ ಮೇಲೆ ಮಲಗಿದ್ದು.
ಹಾ, ನಾವಿಬ್ಬರು ಮಲಗಿತ್ತು ಅಂದ್ರೆ ಸಾಕು, ಪಲ್ಲಂಗದ ಮೇಲೆ ಮತ್ತೆ ನೆಲದಲ್ಲಿ ಮಲ್ಕೊಳ್ತಾರ.
ಸುಮ್ಮನಿರಿ ನೀವು, ನಿಮಗೆ ನಿದ್ರೆ ಬಂದೋಯ್ತು, ನನಗೆ ನಿದ್ರೆ ಬರಲೇ ಇಲ್ಲ ಎಷ್ಟೊತ್ತಾದ್ರು.
ಹಾ, ಹೌದಾ? ಸರಿ ಸರಿ ಸರಿ.
ಹೇಗೆ ಬರುವುದು?
ಹೌದಪ್ಪ.
ಇನ್ನು ನಾಳೆಗೆಲ್ಲ ಹೋಗ್ಬಿಡ್ತಾರೇನೋ ಗಂಡ ಅಂತ ಚಿಂತೆ ನಮಗೆ.
ಹೌದು.
ಹೌದು, ಯಾಕೆಂದ್ರೆ ಒಂದೇ ಹೆಂಡತಿಯರ ಚಿಂತೆ ಇರುವುದಿಲ್ಲ.
ಹಾ, ಇಲ್ಲ, ನಾಳೆ ಹೇಗೂ ಇರ್ತಾರೆ ಅಂತ.
16,008 ಉಂಟು, ಇನ್ನು ಹೋದಲ್ಲೆಲ್ಲ ಎಷ್ಟುಂಟು ಯಾರಿಗೂ ಗೊತ್ತುಂಟು ಮತ್ತೆ.
ಹಾ, ಅಷ್ಟೇ. ನೀವು ಸುಮ್ಮನೆ ನಾಳೆ ಇರ್ತೀರಿ, ರಗಳೆ ಅಂತದಂತ.
ಆದ್ರೆ ಅದೇ ಯೋಚನೆ ಮಾಡ್ತಾ ಇದ್ದೇನೆ, ಇನ್ನು ನಾಳೆ ಯಾರು ಬರ್ತಾರೋ ಏನೋ, ಯಾರಿಗೆ ಮಂಗಳಾರತಿ ಮಾಡೋದೋ ಏನೋ, ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದೇನೆ.
ಹಾ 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 ಹಾ.
ಅಷ್ಟೊತ್ತಿ ನೋಡ್ತೇನೆ, ನಿಮ್ಮ ಮುಖ ಬೆವರಿತ್ತು, ಮುಷ್ಟಿ ಕಟ್ಟಿದ್ದೀರಿ, ಅವಳು ಗಚ್ಚಿದ್ದೀರಿ, ಮೈ ಎಲ್ಲ ಕಂಪಿಸ್ತಾ ಉಂಟು.
ಏನಾಯ್ತು? ಹಾ ಹಾ ಹಾ, ಹೌದಾ?
ಹಾ,
ಹಾ
ಮುಖ ಕೆಂಪಾಗಿತ್ತು.
ಹಾ ಹಾ, ಹ್ಮ್ ಹ್ಮ್ ಹ್ಮ್.
ಆವಾಗ ಹೇಳುದು ನೀವು, ಮಗದ ಮಗದ ಮಗದ. ನನಗೆ ಗೊತ್ತಾಯ್ತು ಕನವರಿಸಿ ಯಾಕೆ ಹೇಳಿ, ನಿಮಗೆ ನಿದ್ದೆ ಗಣ್ಣಿನಲ್ಲಿಯೂ ಮಗದನಂದೇ ಸ್ವಪ್ನ ಬಿಡುದು, ಅಷ್ಟು ಹೆದರಿಕೆ ನಿಮಗೆ, ಮತ್ತೆಂತ ಕರ್ಮ ನೀವು ಅವನು ಕೊಡುವುದು.
ಕನವರಿಸುವುದು ಯಾಕೆ? ಅಲ್ವೇ, ಹೆದರಿಕೆ ಅಲ್ವೇ?
ಹಾ
ಈ ಕೆಲವೊಮ್ಮೆ ಸ್ವಪ್ನಾವಸ್ಥೆ ಜಾಗೃತಾವಸ್ಥೆಗೆ ಬಂದ ಮೇಲೂ ಸ್ವಲ್ಪ ನೆನಪಿರ್ತದೆ.
ಹಾ,
ನಿನ್ನೆ ಈ ಜಾತಿ ಸ್ವಪ್ನ ಕಂಡಿದ್ದೆ ಅಂತ ನನಗೂ ಇದು ನೆನಪಿಗೆ ಬರ್ತಾ ಉಂಟು.
ಹ್ಮ್ ಹ್ಮ್, ಏನು?
ನಿಜವಾಗಿ ಸ್ವಪ್ನದಲ್ಲಿ ಮಗದ ಬಂದದ್ದು ಹೌದು.
ಹ್ಮ್
ಬಂದಾಗ ನನಗೆ ಮುಖ ಕೆಂಪಡರಿತ್ತು, ಕೈಕಾಲು ಅದುರುವುದಕ್ಕೆ ಪ್ರಾರಂಭವಾಯಿತು, ಕಣ್ಣು ಕೆಂಪಡರಿದೆ.
ಹಾ, ಹೌದಪ್ಪ, ಮುಷ್ಟಿ ಕಟ್ಟಿದ್ದೀರಿ, ಕಣ್ಣು ಮುಚ್ಕೊಂಡಿದ್ದೀರಿ, ನಂಗೆ ಗೊತ್ತಿಲ್ಲ.
ಹೌದು, ಅದು ಯಾಕೆ ನನಗೆ ಸಿಟ್ಟು ಬಂದದ್ದು?
ಹಾ ಹಾ ಹಾ,
ಮಗದ ಮೈಯೆಲ್ಲ ಬೆವರೊಡೆದದ್ದಲ್ವಾ?
ಹೌದು, ಬೇಗ ಬಂದಿತ್ತು. ಹೌದು.
ಯಾಕೆ ಸಿಟ್ಟು ಬಂದದ್ದು?
ಹಾ ಹಾ,
ಸಿಕ್ಕಿದೆಯಾ ಮಗದ? ಸಿಕ್ಕಿದ್ರೆ ನಿನ್ನನ್ನ ಕೊಂದೇ ಕಡೆ ಹೋಗ್ತೇನೆ ಅಂತ ಮಗದ ಅಂತ ರಟ್ಟೆ ಕೈ ಹಾಕಿದೆ, ಕೈ ಸಿಕ್ಕಿದ್ ನಿಂದಾಗೋಯ್ತು.
ದೇವ್ರೆ,
ನನಗೆ ಸಿಟ್ಟು ಬಂದದ್ದೇ ಅದು.
ನನಗೆ ನೀವು ಸಿಕ್ಕಿದೆ ಅಂತ ಹೇಳೋದು ಗೊತ್ತೇ ಇರಲಿಲ್ಲ.
ನನಗೆ ಗೊತ್ತಾಗಿತ್ತು ಅದು.
ಹಾ, ಬಹುಶಃ ನನಗೆ ನಿದ್ರೆ ಬಂತು.
ಹಾ, ನಿನಗೆ ಅಷ್ಟೊತ್ತಿಗೆ ನಿದ್ರೆ ಬಂತು. ನನಗೆ ನೋಡ್ತೇನೆ ನೀನು, ಅವನು ಸಿಕ್ಲಿಲ್ಲ.
ಹಾ,
ನನಗೆ ಕನಸಿನಲ್ಲಿ ಅವನ ಮೇಲೆ ಅಷ್ಟು ಸಿಟ್ಟುಂಟು.
ನನ್ನ ಹಿಡ್ಕೊಂಡೇ ಆಯ್ತು, ನೀವು ಬಿಟ್ರೆ ಮಾಗದ್ನ ಇಡ್ಲಿಕ್ಕೆ ಒಂದು ಆಗೋದಿಲ್ಲ ನಿಮ್ಮ ಹತ್ರ.
ಎಂತ ಹೇಳುವುದೇ ನೀನು? ಎಷ್ಟು ಜನ ಬಂದು ನನ್ನಲ್ಲಿ ಬೇಡ್ಕೊಳ್ಳುದಿಲ್ವೇನೆ?
ನನಗೆ ನಿಮ್ಮ ಬಗ್ಗೆ ಯೋಚನೆ ಅಲ್ಲ, ಪಾಪ ಅವರು,
ಹಾ, ನಾನೊಬ್ಬ ಘನದೈವ ಅಂತ ತಿಳ್ಕೊಳ್ಳಿಲ್ವ?
ಅದೇ ಪಾಪ ಅವರು ಒಂದೇ.
ಘನದೈವ ನೀವೆಂದು ಮರುಳಾಗಿ ನೃಪರು. ಆ ಘನದೈವ ನೀವೆಂದು ಮರುಳಾಗಿ ನೃಪರು, ಘನದೈವ ನೀವೆಂದು ಮರುಳಾಗಿ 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 ನೃಪರು, ನಿಮಗೆ ತೋರಿದರವರು ಎಂತು ಪಾರಗರೋ, ನಿಮಗೆ ತೋರಿದರವರು ನಿಮಗೆ ದೂರಿದರವರು ಎಂದು ಪಾರಗರು, ಎಂದು ಪಾರಗರು.
ಹಾ, ಹ್ಮ್, ಹಾ,
ಆ ಆ ಜನಪರರಿಯರು ನಿನ್ನ ಮಹಿಮೆಗಳೆನಗೆ,
ಆ
ಜನಪರರಿಯರು ನಿನ್ನ ಮಹಿಮೆಗಳೆನಗೆ,
ಆ
ಮನನವಾಗಿರುವುದೆಂದು ನುಡಿದಳವಲ್ಲಬಗೆ, ಮನನವಾಗಿರುವುದೆಂದು ಮನನವಾಗಿರುವುದೆಂದು ನುಡಿದಳವಲ್ಲಬಗೆ. ಆ ಘನದೈವ ನೀವೆಂದು ಮರುಳಾಗಿರಬರು, ನಿನಗೆ ದುರಿದರವರು ಎಂತು ಪಾರಗರು, ನಿಮಗೆ ದುರಿದರವರು ಎಂತು ಪಾರಗರು. ಆ
ಸ್ವಾಮಿ,
ನಾನೊಬ್ಬ ಘನದೈವ ಅಂತ ಬಂದು ಬೇಡ್ಕೊಳ್ಳಿಲ್ವಾ?
ಅವರಿಗೆ ಮರುಳು, ಅವರಿಗೆ ಹುಚ್ಚು.
ಹಾ, ಹೌದಾ?
ನೀವೇನು ಅಂತ ಅವರು ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿದೆ ನೀವೇನು ಅಂತ.
ಅಯ್ಯಯ್ಯ. ಹಾ, ಏನು?
ಹಾಗಾದ್ರೆ ನಿಮ್ಮನ್ನ ಘನದೈವ ಎಂಬುದಾಗಿ ಭಾವಿಸಿಕೊಂಡು ಅವರೆಲ್ಲ ಒಕ್ಕೊರಳಿಂದ ನಿಮ್ಮ ಹತ್ರ ಬಂದು ದೂರಿದ್ದು.
ಆ ಹ್ಮ್ ಆ
87 ಅರಸು ಮಂದಿಯಲ್ಲಿ ಒಬ್ಬ ಬಂದಿದ್ದು ನಿಮ್ಮಲ್ಲಿ.
ಹ್ಮ್ ಹೌದು.
ಹಾಗಾದ್ರೆ
ಹಾ
ಸ್ವಾಮಿ
ಆ
ಬೇಡ ವಲ್ಲಭ, ಇವತ್ತಿನವರೆಗೆ ಮಾಗಧನ ಸೆರೆಯಲ್ಲಿ 87 ಮಂದಿ ಇದ್ದಾರೆ.
ಏನೇ? ಹೌದು.
ನಾಳೆ 88 ಆಗ್ತದೆ.
ಹ್ಮ್
ನೀವು ಒಳಗೋಗ್ತೀರಿ ಅಂತ ಆಮೇಲೆ ನಾವು ಹೊರಗೆ ನಿಂತ್ಕೊಂಡು ಮಾತಾಡಿಸ್ಬೇಕು.
ಹೇಗೆ ಹೋಗುವುದದು?
ಹಾಗಾಗಿ
ಒಂದ್ಸಾರಿ ಸಂದರ್ಶನಕ್ಕೆ ಬಿಡಿ ಅಂತ ಕೇಳ್ಬೇಕಲ್ಲ.
ಹೌದು, 88 ಆಗೋದು ಬೇಡ.
ಹಾ ಹಾ ಹಾ
ಯಾಕಂದ್ರೆ ಮೊದಲೇ ನೀವು 8ರ ಪ್ರಿಯ, ಅಲ್ಲೂ 8 8 ಆದ್ರೆ ಕಷ್ಟ.
ಹೌದು ಹೌದು, 88 ನಾನೇ ಅಡ್ಡಿಲ್ಲ ಅಂತ.
ಮರುಳಾದಂತ ನೃಪರು ನಿಮ್ಮ ಯೋಗ್ಯತೆಯನ್ನು ಅರಿಯದೆ ನಿಮ್ಮ ಬಾಲ್ಯದ ಡೊಂಬರಾಟವನ್ನೆಲ್ಲ ಎಣಿಸಿಕೊಂಡು, ಎಂತದ್ದು ಹೇಳಿ, ಹಾ, ಅದೆಲ್ಲ ಎಣಿಸಿಕೊಂಡು ನಿಮ್ಮ ಹತ್ರ ಬಂದು ದೂರಿದ್ದೇ ಬಿಟ್ರೆ ನಿಮಗೆ ಸಾಧ್ಯ ಇಲ್ಲ ಸ್ವಾಮಿ.
ಆ ಹ್ಮ್ ಆ ಡೊಂಬರಾಟ ಗೊತ್ತಾಯ್ತೆ. ಆ ಹಾ ಹಾ ಅಲ್ಲ, ನಂಗೆ ಬಹಳ ಸಂತೋಷ ಆಯ್ತು.
ಹಾಗಾಗಿ ಇವತ್ತು ಈ ದಿವಸವನ್ನು,
ಈ ಡೊಂಬರಾಟ ಬಹಳ ಹಳೆ ಸಾಹಿತ್ಯವೇ.
ಹೌದು, ಹಳೆತು ಬಿಡಬಾರ್ದು ಸ್ವಾಮಿ, ಹಾಗೆ ಹೇಳ್ಬಾರ್ದು, ಡೊಂಬರಾಟ ಹಾಗಿರ್ಬೇಕು.
ಅಯ್ಯ, ಸಾಧ್ಯವೇ ಇಲ್ಲ. ಹೌದೇ, ಡೊಂಬರಾಟ.
ಹಾ ಹಾ, ಡೊಂಬರಾಟ ಅದಲ್ಲ, ಹಾ, ಅದು ಶುದ್ಧ ಸಾಹಿತ್ಯ ಅದು.
ಹಾ ಅಲ್ಲ, ಡೊಂಬರಾಟ. ಹ್ಮ್ ಹ್ಮ್ ಹೌದೇ.
ಅದೆಲ್ಲ ನಿಮ್ಮ ಹತ್ರ ಆಗೋದಿಲ್ಲ ಹಾಗೆ.
ಹಾ
ಸುಮ್ಮನೆ ಅವರಿಗೆಲ್ಲ ಭಾಷೆ ಕೊಟ್ಟು ಹಾಳು ಮಾಡಬೇಡಿ.
ಹಾ
ಈ 8 ದಿನ ಇಲ್ಲ, 88 ದಿನ ಆದ್ರೂ ನಿಮ್ಮ ಹತ್ರ ಮಾತನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ.
ಓಹೋ.
ಬನ್ನಿ, ರಾತ್ರಿ ಆಯ್ತು, ಪರ್ಣದ ಮೇಲೆ ನಾವು ಹೂ ಹಾಕಿದ್ದೇನೆ, ಬನ್ನಿ ಕಳೀರಿ ನೀವು.
ಹಾ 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 ಯಾರು?
ಮತ್ತೆ ಯಾರು?
ಮಗದನನ್ನ ನಾ ಕೊಲ್ತೇನೆ ಅಂತ ಹೇಳಿದ್ದೇನೆ.
ಹಾ,
ಹೇಗೆ ಅಂತ ನಿನ್ನಲ್ಲಿ ಹೇಳಿದ್ದೇನಾ?
ಅದು ನನ್ನಲ್ಲಿ ಹೇಳಿ ಅವ್ರ ಹತ್ರ ಹೇಳಿದ್ರ?
ಅಲ್ಲ, ಅವ್ರ ಹತ್ರ ಹೇಳಿದ್ದೇನೆ, ನಿನ್ನಲ್ಲಿ ಹೇಳಿದ್ದೇನಾ?
ನನ್ನ ಹತ್ರ ಹೇಳಿಲ್ಲ, ನೀವೇ ಕೊಲ್ಲುವುದಲ್ವಾ?
ನಿನಗೆ ಗೊತ್ತಿಲ್ಲಲ್ಲ. ಹೌದು, ಹೇಗೆ?
ಅರಸಿಲಾಲಿಸು ನಿನ್ನ ಹಾಸ್ಯವಂತಿರಲಿ. ತತ್ತರಿ ದೀಪ್ ತತ್ತರಿ ದೀಪ್ ತತ್ತರಿ. ಅರಸಿ ಲಾಲಿಸು ನಿನ್ನ ಹಾಸ್ಯವಂತಿರಲಿ, ಹಾಸ್ಯವಂತಿರಲಿ. ಅರಸಿ ಲಾಲಿಸು ನಿನ್ನ ಹಾಸ್ಯವಂತಿರಲಿ, ಹಾಸ್ಯವಂತಿರಲಿ. ಮರುತನಂದನನಿಂದ ಅವನ ಯುದ್ಧದಲ್ಲಿ, ಮರುತನಂದನನಿಂದ ಅವನ ಯುದ್ಧದಲ್ಲಿ, ನಂದನನಿಂದ ಅವನ ಯುದ್ಧದಲ್ಲಿ. ಆ ತರಿಸಿ ಕಾರದೊಳಿರ್ದ ಧರಣಿ ಪಾಲರನು, ತರಿಸಿ ಕಾರದೊಳಿರ್ದ ಧರಣಿ ಪಾಲರನು, ಪೊರೆದು ಪಾಂಡವರ ರಥವನ್ನು ಸಾಗಿಪೆನು,
ಮೊರೆದು
ಪಾಂಡವರ ಮಖವನ್ನು ಸಾಗಿಪೆನು. ತರಿಸಿ ಕಾಲದೊಳಿದ್ದ ಧರಣಿ ಪಾಲರನು ಪೊರೆದು ಪಾಂಡವರ ಮಖವನ್ನು ಸಾಗಿಪೆನು.
ತೊರೆದು
ಪಾಂಡವರ ಮಖವನ್ನು ಸಾಗಿಪೆನು. ಅರಸಿ ಅರಸಿ ಲಾಲಿತು ನಿನ್ನ ಹಾಸ್ಯವಂತಿರಲಿ ಮರುತಾನಂದನದಿಂದ
ಸೇರೆ
ಅವನ ಯುದ್ಧದಲ್ಲಿ
ಮುಂತಾರೆ ಮುಂತಾರೆ
ರಾಮ
ಅರಸಿ ಲಾಲಿತು ನಿನ್ನ ಹಾಸ್ಯ ಅಂತಿರಲಿ, ನಿನ್ನ ಹಾಸ್ಯ ಅಂತಿರಲಿ. ಆ ಅನಸಿಲಲಿತು ನಿನ್ನ ಹಾಸ್ಯವಂತಿರಲಿ, ಮರುತನಂದನನಿಂದ ಅವನ ಯುದ್ಧದಲ್ಲಿ.
ರಾಮ
ನಿಮ್ಮಲ್ಲಿ ಯಾವ ಕಾಲಕ್ಕೂ ಆಗೋದಿಲ್ಲ ಸ್ವಾಮಿ, ನಿಮ್ಮಲ್ಲಿ ಆಗೋದಿಲ್ಲ ಅಂತ.
ಯಾರೆಲ್ಲ ಆಗುದಿಲ್ಲ. ಆಯ್ತಪ್ಪ, ಮಗದನನ್ನ ವಧಿಸ್ತೇನೆ.
ಹೌದು, ನೀವು ಅಲ್ಲ ಅಂತ ಹೇಳಿದ್ರಿಲ್ಲ.
ಯಾರು ವಧಿಸುವುದು? ನಾನು ಹೇಳಿದ್ದೇನ? ಅಲ್ಲ, ಹಾಗಲ್ಲ. ಮಗದನನ್ನ ವಧಿಸುತ್ತೇನೆ, ಮಗದನ ವಧೆ ಆಗಲ್ಪಡುತ್ತದೆ. ಇದು ಏನು?
ನಮ್ಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ನಾನು ಕೊಲ್ಲುವುದಲ್ವೇ?
ಮಗದನ್ನು ಕೊಲ್ಲುತ್ತೇನೆ ಅಂತ ಮಾತು ಕೊಟ್ಟಿದ್ದು ನೀವು.
ಹೌದು,
ಕೊಲ್ಲುತ್ತೇನೆ ಅಂತ ಶಬ್ದ ಅರ್ಥ ಎಂತದ್ದು ಸ್ವಾಮಿ?
ಹಾಗಲ್ಲ. ಮಗದ ವಧೆಯ ಪ್ರಸಂಗದ ಸೂತ್ರಧಾರಿ ನಾನು, ಪಾತ್ರಧಾರಿಗಳು ಬೇರೆ.
ನೀವು ಒಂದು ಮಾತಲ್ಲಿ ಎಷ್ಟೆಲ್ಲ ಅರ್ಥ ಇಟ್ಕೊಳ್ಳೋದು ನೀವು, ಅಷ್ಟು ಶ್ರುತಿ ಬದಲಾಗ್ತಾ ಇರ್ತದೆ.
ಹಾ, ಹೌದೇ? ಅದಕ್ಕೆ ಸೂತ್ರಧಾರಿ ನಾನು.
ಸೂತ್ರಧಾರಿ
ಹಾಗಿದ್ರೆ ಮಗದ ವಧೆಯ ಮುಖ್ಯ ಪಾತ್ರಧಾರಿ ಯಾರು?
ಅಲ್ಲ, ಮಾಗದನ್ನು ಕೊಲ್ಲುವುದು ಯಾರು?
ಮರುತ ಸಂಭವ ಭೀಮ.
ಯಾರು?
ಭೀಮನಿಂದ ಅವನನ್ನು ಕೊಲ್ಲಿಸ್ತೇನೆ.
ಭೀಮ, ಕುಂತಿ ಅತ್ತೆ ಮಗ.
ಹಾ, ಹೌದೇ?
ಏ ದೇವ್ರೇ, ಪಾಪ, ಅವನ ಗರ್ಭಕ್ಕೂ ಕೊಳ್ಳಿ ಇಡ್ತೀರಾ?
ಎಂತಾಯ್ತು? ಹಾ, ಯಾಕೆ?
ಅದಲ್ಲದೆ ಇದ್ರೆ ಆ ಮಾಗದನ ಸಮ್ಮುಖದಲ್ಲಿ ಈ ಭೀಮ ಬಿಟ್ಟು ಅವನನ್ನು ಮುಗಿಸುವ ಯೋಚನೆ.
ಹಾ ಹಾ,
ಅವೇನ್ ನಿಮ್ಮ ಅನ್ನಕ್ಕೆ ವಿಷ ಹಾಕಿದ್ದಾನ ಪಾಪ.
ಇಲ್ಲಪ್ಪ, ಅವನಿಗೆ ವಿಷ ಹಾಕ್ತಾರೆ.
ನಿಮಗೆ ಮೊದಲಿಂದ ಇದೇ ಅಭ್ಯಾಸ. ನಿಮಗೆ ನಿಮ್ಮ ಮನೆಯ ಬಾವಿಯ ನೀರಿನ ಆಳ ನೋಡ್ಲಿಕ್ಕೆ ನಿಮಗೆ ಪಕ್ಕದ ಮನೆ ಮಕ್ಕಳೇ ಬೇಕು ಅಲ್ವಾ?
ಯಾವುದು?
ಹೋದ್ರೆ ಅವ್ರು ಹೋಗ್ಲಿ ಅಂತ.
ಅಲ್ಲ, ನಿಜವಾಗಿ ನನ್ನ ಯೋಜನೆ ಎಷ್ಟು ಒಳ್ಳೇದು ಗೊತ್ತುಂಟ?
ಮತ್ತೆಂತದ್ದು?
ಒಂದು ಕಾಲದಲ್ಲಿ ದೇಶಕ್ಕೊಬ್ಬ ಸಮರ್ಥನಿದ್ರೆ ದೇಶ ನಡೀತಾ ಇತ್ತು. ಈಗ ಊರಿಗೆಲ್ಲ ಮನೆಗೊಬ್ಬ ಸಮರ್ಥನ ಅನಿವಾರ್ಯತೆ ಇದೆ.
ಹೌದು, ನಮ್ಮ ಮನೆಗೊಂದು ಇಲ್ಲ ಬಿಟ್ರೆ
ಪಕ್ಕದ ಮನೆಯವರನ್ನು ಬಿಡುವುದು ಯಾಕೆ ಅಂತ ಹೇಳು?
ಯಾಕೆ?
ನೀರಿನ ಆಳವನ್ನು ನೋಡುವ ಯೋಗ್ಯತೆ ಉಂಟಂತ ನೋಡ್ಲಿಕ್ಕೆ ಜುಟ್ಟು ನನ್ನ ಕೈಯಲ್ಲಿ ಇರ್ತದೆ.
ಹಾ, ಜುಟ್ಟು ಹಿಡಿದು ಬಾವಿ ಬಿಡುದು.
ಹಾ, ಆ ನೀರಿನ ಆಳಕ್ಕೆ ಹೋದಾಗ ಅವನನ್ನು ಅವಲೋಕಿಸುವುದು. ಕೈಕಾಲು ನಡುಗ್ಲಿಕ್ಕೆ ಪ್ರಾರಂಭ ಆಯ್ತಾ ಜುಟ್ಟು ಹಿಡಿದು ನೆಗೆಯುವುದು, ಅಲ್ದಿದ್ರೆ ಬಿಡುವುದು.
ಏ ದೇವ್ರೇ,
ಅವನ್ ಸಮರ್ಥ ಆದಂತ ಘೋಷಣೆ ಆಮೇಲೆ.
ನನಗೆ ನಿಮಗೆ ಜಡೆ ಹಿಡಿದು ಮಾತ್ರ ಅಭ್ಯಾಸ ಅಂತ ತಿಳ್ಕೊಂಡಿದ್ದೆ, ನಿಮಗೆ ಜುಟ್ಟು ಹಿಡಿದು ಅಭ್ಯಾಸ ಉಂಟು.
ಹಾ, ನಿಜವಾಗಿ ಹೇಳ್ತೇನೆ, ಮೊದಲು ಜಡಕ್ಕಿಂತ ಮೊದಲು ಜುಟ್ಟ ಹಿಡಿದಿದ್ದೆ, ಆಮೇಲೆ ಜಡಿ ಆಯ್ತೆ.
ಹೌದೌದು, ಈಗ ಹೆಚ್ಚು ಜನರಿಗೆ ಜಡೆಯೇ ಇರುವುದಿಲ್ಲ, ಜುಟ್ಟೇ ಇರುವುದು.
ಹಾ
ಹಾಗಾಗಿ ನೀವು ಜುಟ್ಟು ಹಿಡಿದೇ ಒಳ್ಳೇದು. ಯಾಕಂದ್ರೆ 16,000 ಉಂಟು ಅವರಿಗೆಲ್ಲ ಜಡೆ ಉಂಟು ಕೆಲವು ಜನ ಜುಟ್ಟೇ ಇರುವುದು.
ಅಲ್ವಾ? ಹಾ, ಹಾಗಾಗಿ ಈ ರೀತಿಯ ಸಾಮರ್ಥ್ಯರನ್ನ ನಾವು ಒಂದುಗೂಡಿಸುವುದು ಖಳರ ನಾಶಕ್ಕಾಗಿ. ಈ ರೀತಿಯಲ್ಲಿ ಮಗಧನನ್ನ ವಧಿಸಿ ರಾಜಸ್ಯಾಧ್ವರಕ್ಕೆ ಬರುವಂತ ಕಂಟಕವನ್ನ ದೂರ ಮಾಡಿಕೊಳ್ಳುವುದಕ್ಕೆ ನನ್ನ ಈ ದಾರಿ ಕಂಡುಕೊಂಡಿದ್ದೆ.
ರಾಜಸೂಯಾಧ್ವರ, ಉಳಿದ ರಾಜರು ಅಸೂಯೆ ಪಡುವಂತ ಅಧ್ವರ ಅಥವಾ ಯಜ್ಞ ಅದು.
ಹೌದೌದು.
ಹಾಗಾದ್ರೆ ಧರ್ಮರಾಜನ ರಾಜಸೂಯಾಧ್ವರಕ್ಕೆ ಮಾಗದನೋ ಇನ್ನೊಂದು ಮುಂತಾದ ಅರಸರು ತಡೆ ಒಡ್ಡುತ್ತಾರೆ.
ಕಳ್ಳರನ್ನ ಹೌದು.
ಅತ್ತ ಮಾಗಧನ ವಧೆಯಾದರೆ ಅವನಿಗೆ ಕೊಟ್ಟ ಮಾತು ಈಡೇರ್ತದೆ. ಇತ್ತ ಧರ್ಮರಾಜನ ಯಾಗವೂ ಸಾಂಗವಾಗಿ ಸಾಗ್ತದೆ.
ಅಲ್ವಾ?
ಹೊಡೆಯುವ ಕಲ್ಲು ಒಂದೇ, ಬೀಳು ಹೊಣ್ಣೆ ಎರಡು.
ಎರಡು. ಈ ರೀತಿಯಲ್ಲಿ ಪಾಂಡವರ ಯಜ್ಞ ಅಥವಾ ಅವರ ಆಶಯ ಈಡೇರುವಂತೆ ನನ್ನ ಆಶೀರ್ವಾದ ಬೆಂಬಲ ಇರ್ತದೆ. ಹೇಗೆ?
ನೀವು ಎಲ್ಲಿ ಬೆಂಕಿ ಹಾಕ್ತೀರಿ, ಎಲ್ಲಿ ಸುಡ್ತದೆ ಅಂತ ಗೊತ್ತಾಗೋದಿಲ್ಲ ಸ್ವಾಮಿ. ಕಲ್ಲು ಹೊಡೆದು ಒಂದ್ ದಿಕ್ಕಿಗಾದ್ರೆ ಹೊಣ್ಣೆ ಬೀಳು ಮತ್ತೊಂದು ಕಡೆಗೆ, ನಗಾಡುದು ಒಂದ್ ಕಡೆಗಾದ್ರೆ ಕೊಲ್ಲುದು ಮತ್ತೊಂದು ಕಡೆಗೆ ಸ್ವಾಮಿ. ವಲ್ಲಭ.